ಹೋಟೆಲ್ ಶೈಲಿಯ ಮೊಸರನ್ನ ನೋಡೋಣ ಬನ್ನಿ. ನನ್ನ ಚಾನೆಲನ್ನು ಮೊದಲಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬನ್ನು ಮಾಡೋದನ್ನು ಮರಿಬೇಡಿ. ಮೊಸರನ್ನ ಮಾಡೋಕ್ಕೆ ಈ ಥರ ಮೆದುವಾಗಿ ಅನ್ನ ಮಾಡಿಟ್ಕೊಳ್ಬೇಕು. ಈ ಅನ್ನವನ್ನು ತೆಗೆದು ಒಂದು ಪಾತ್ರಕ್ಕೆ ಹಾಕ್ಕೊಳ್ಬೇಕು. ನಂತರ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಇದಕ್ಕೆ ಒಂದು ಬೌಲಲ್ಲಿ ಮೊಸರನ್ನ ತೆಗೆದುಕೊಂಡು ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಆ ಮೊಸರನ್ನ ಅನ್ನದ ಪಾತ್ರಕ್ಕೆ ಹಾಕಬೇಕು. ಮತ್ತು ಅದಕ್ಕೆ ಒಂದು ಬೌಲು ಹಾಲನ್ನು ಹಾಕಬೇಕು. ಅದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಹಾಕಬೇಕು. ಇದಕ್ಕೆ ಒಗ್ಗರಣೆಯನ್ನು ಹಾಕಬೇಕು. ಒಗ್ಗರಣೆಗೆ ತೆಂಗಿನೆಣ್ಣೆ ಅಥವಾ ತುಪ್ಪವನ್ನು ಹಾಕ್ಬೋದು. ನಾನಿಲ್ಲಿ ತೆಂಗಿನೆಣ್ಣೆಯನ್ನು ಹಾಕ್ತಾಯಿದ್ದೀನಿ. ಒಂದು ಮೂರಿಂದ ನಾಲ್ಕು ಚಮಚ ತೆಂಗಿನೆಣ್ಣೆಯನ್ನು ಹಾಕಬೇಕು. ಸ್ವಲ್ಪ ಉದ್ದಿನಬೇಳೆ ಹಾಕಬೇಕು. ಉದ್ದಿನಬೇಳೆ ಕೆಂಪಾದ ಮೇಲೆ ಸ್ವಲ್ಪ ಸಾಸಿವೆಯನ್ನು ಹಾಕಬೇಕು. ಸಣ್ಣಕ್ಕೆ ಹೆಚ್ಚಿದ ಹಸಿಮೆಣಸನ್ನು ಹಾಕಿ ಅದಕ್ಕೆ ಜಜ್ಜಿದ ಶುಂಠಿ ಹಾಕಬೇಕು. ಆನಂತರ ಕರಿಬೇವಿನ ಸೊಪ್ಪು ಹಾಕಬೇಕು. ಗೋಡಂಬಿ ಸ್ವಲ್ಪ ಹಾಕಬೇಕು. ಅದು ಗೋಡಂಬಿ ಕಂದು ಬಣ್ಣ ಬಂದ ಮೇಲೆ ದ್ರಾಕ್ಷಿ ಹಾಕಬೇಕು. ಸ್ವಲ್ಪ ಕೆಂಪಾದ ಮೇಲೆ ಮೊಸರನ್ನಕ್ಕೆ ಹಾಕಬೇಕು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ದಾಳಿಂಬೆ ಹಣ್ಣನ್ನು ಬಿಡಿಸಿಟ್ಕೊಂಡಿದ್ದನ್ನು ಹಾಕಬೇಕು. ಮೊಸರನ್ನ ರೆಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.